ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಗುರು ಬಸವೇಶ್ವರರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಮಾತಾಜಿಯವರಿಗೆ ನಮಸ್ಕಾರವನ್ನು ಹೇಳುತ್ತಾ ನನ್ನ ಕೆಲವು ಮಾತುಗಳನ್ನು ಆಡಲು ಇಷ್ಟಪಡ್ತೇನೆ. ಬಸವಣ್ಣ ಬಸವಣ್ಣನವರು ನಮಗೆ ಕೊಟ್ಟಂತಹ ಕೊಡುಗೆಯನ್ನು ಸಂಕ್ಷಿಪ್ತವಾಗಿ ಹೇಳಲು ಬಯಸುತ್ತೇನೆ. ಅವರು ಬಸವಣ್ಣನವರು ಕ್ರಿಸ್ತಶಕ ಸಾವಿರದ ನೂರ ಮೂವತ್ತೊಂದರಿಂದ ಸಾವಿರದ ನೂರ ಅರವತ್ತೆಂಟರವರೆಗೂ ಅವರ ಕಾಲ. ಕರ್ನಾಟಕದ ಸಾಮಾಜಿಕ ಮತ್ತು ಧಾರ್ಮಿಕ ಆಂದೋಲನದಲ್ಲಿ ಬಸವೇಶ್ವರರು ಅತ್ಯಂತ ಪ್ರಮುಖ ಕ್ರಾಂತಿಕಾರಿ ಪಾತ್ರವನ್ನು ವಹಿಸಿದ್ದಾರೆ. ಮಹಾ ಮಾನವತಾವಾದಿ ಬಸವಣ್ಣನವರು ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯ, ಅಂದರೆ ಅಗ್ರಹಾರ, ಅಂದರೆ ಅರಸರು ಬ್ರಾಹ್ಮಣರಿಗೆ ಕೊಟ್ಟ ದತ್ತು ಗ್ರಾಮ, ಅದನ್ನು ಅಗ್ರಹಾರ ಅಂತ ಕರೀತಾ ಇದ್ದಾರೆ. ಅಗ್ರಹಾರದವರು. ಜನಿಸಿದ್ದು ತಾಯಿಯ ತವರು ಮನೆಯಾದ ಇಂಗಳೇಶ್ವರದಲ್ಲಿ ಜನಿಸಿದ್ದು. ತಂದೆ ಮಾದರಸ ತಂದೆ ಮಾದರಸರು, ತಾಯಿ ಮಾದಲಾಂಬಿಕೆ. ಇವರು ಜನನ ಆನಂದನಾಮ ಸಂವತ್ಸರದ ವೈಶಾಖ ಮಾಸದ ಅಕ್ಷಯ ತೃತೀಯ ದಿನ ಮೂವತ್ತು ನಾಲ್ಕು ಸಾವಿರದ ನೂರ ಮೂವತ್ತ್ನಾಲ್ಕರಲ್ಲಿ ಜನನವಾಯಿತು. ಶೈವ ಬ್ರಾಹ್ಮಣರಾಗಿದ್ದ ತಂದೆ ಮಾದರಸ, ಅವರು ಶೈವ ಬ್ರಾಹ್ಮಣರು ಆಗಿದ್ದ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆಯ ಪುತ್ರರಾಗಿ ಜನಿಸಿದರು. ಅವರ ಎಂಟನೇ ವಯಸ್ಸಿನಲ್ಲೇ ಅವರು ವೈದಿಕ ಕಂದಾಚಾರಗಳನ್ನು ವಿರೋಧಿಸಿದರು. ಅವರಿಗೆ ಬ್ರಾ ವೈದಿಕ ಈ ವೈದಿಕ ಬ್ರಾಹ್ಮಣರ ಆಚಾರಗಳು ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ, ಅವರನ್ನು ವಿರೋಧ ಮಾಡಿದರು. ಇದಕ್ಕೆ ಕಾರಣ ಬಸವಣ್ಣನವರ ಅವರ ಸಂಪ್ರದಾಯದ ಪ್ರಕಾರ ಉಪನಯನ ಮಾಡಬೇಕೆಂದು ಬಸವಣ್ಣನವರಿಗೆ ಅವರ ತನ್ನ ಕುಟುಂಬದವರು ಇಚ್ಛಿಸ್ತಾರೆ. ಉಪನಯನ ಮಾಡುವ ಪದ್ಧತಿ ಇರುತ್ತಲ್ಲ ವೈದಿಕ ಬ್ರಾಹ್ಮಣರಲ್ಲಿ, ಉಪನಯನ ಮಾಡಬೇಕು ಅಂತ ಅವ್ರ ತಂದೆ ತಾ ಅವರು ಕುಟುಂಬದವರು ಇಚ್ಛೆ ಮಾಡ್ತಾರೆ, ಇಚ್ಛೆ ಪಡ್ತಾರೆ. ಆದರೆ ಅವರ ಸಂಪ್ರದಾಯದ ಪ್ರಕಾರ, ಆದರೆ ಅವರು ನನ್ನ ಅಕ್ಕನ, ಅವ್ರಿಗೊಬ್ಬ ಅಕ್ಕ ಇರ್ತಾರೆ, ಅಕ್ಕ ನಾಗಮ್ಮ, ಅಕ್ಕನಾದ ನಾಗಮ್ಮನವರಿಗೆ ಉಪನಯನ ಮಾಡಿ ಅಂತ ಹೇಳ್ತಾರೆ ಬಸವಣ್ಣನವರು. ಆದಾಗ ಅವ್ರ ತಂದೆ ತುಂಬ ಸಿಟ್ಟಾಗ್ಬಿಟ್ಟು, ಇದು ಹೆಣ್ಣು ಮಕ್ಕಳಿಗೆ ಮಾಡುವಂಥ ಆಚಾರವಲ್ಲ, ಇದು ಗಂಡು ಮಕ್ಕಳಿಗೆ ಮಾತ್ರ ಮಾಡುವಂಥ ಆಚಾರ, ನೀನು ಇದನ್ನು ಮಾಡಿಸ್ಕೊಳ್ಳೇಬೇಕು ಅಂತ ಕಡ್ಡಾಯವಾಗಿ ಹೇಳ್ತಾರೆ. ಅವ್ರು ಇಲ್ಲ ಅಂತ ಹೇಳಿದಾಗ ತುಂಬ ಕೋಪಿಸಿಕೊಳ್ತಾರೆ. ಆವಾಗ ಅವ್ರೇನು ಮಾಡ್ತಾರೆ, ಬಸವಣ್ಣವರು ಮನೆ ಬಿಟ್ಟು ಹೊರಟೋಗ್ಬಿಡ್ತಾರೆ. ಇವರ ಮನೆತನದ ಗುರುಗಳಾದ ಈಶಾನ್ಯ ಗುರುಗಳ ಕೂಡಲ ಸಂಗಮದ ಕೂಡಲ ಸಂಗಮದ ಗುರುಕುಲವನ್ನು ಆಯ್ಕೆ ಮಾಡ್ಕೊಳ್ತಾರೆ ಬಸವಣ್ಣ. ಅಲ್ಲಿ ಗುರುಕುಲಕ್ಕೆ ಹೋಗಿ ಸೇರ್ಕೊಳ್ತಾರೆ. ಇವರ ಗುರು ಇವರ ಕುಲಗುರುಗಳಾದ ಜಾತವೇದ ಮುನಿಗಳು ಮುನಿಗಳ ಮಾರ್ಗದರ್ಶನದಲ್ಲಿ ವೇದೋಪನ ವೇದೋಪನಿಷತ್ತು, ಪುರಾಣಶಾಸ್ತ್ರಗಳು ಅದ್ಗಳ ಅಧ್ಯಯನ ಮಾಡಿ ಲಿಂಗ ದೀಕ್ಷೆಯನ್ನು ಪಡೀತಾರೆ. ಅಲ್ಲಿಗೆ ಹೋಗಿ ಅವರು ಲಿಂಗ ದೀಕ್ಷೆಯನ್ನು ಪಡೀತಾರೆ. ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಅಂದಿನ ಕಳಚೂರು ಅರಸರಾದ ಬಿಜ್ಜಳ ರಾಜನ ರಾಜಧಾನಿಯಲ್ಲಿ ರಾಜಧಾನಿಯಾದ ಮಂಗಳವಾಡವನ್ನು ಪ್ರವೇಶ ಮಾಡ್ತಾರೆ. ಆ ರಾಜನನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿ ಬಸವಣ್ಣನವರ ಸೋದ ಮಾವ ಸೋದರ ಮಾವಂದಿರಾದ ಸಿದ್ಧರಸರು ಮತ್ತು ಬಲದೇವ ಅರಸರು ಬಹಳ ಮುಖ್ಯವಾದ ಸ್ಥಾನದಲ್ಲಿರ್ತಾರೆ. ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಒಳ್ಳೆಯ ಸ್ಥಾನದಲ್ಲಿರ್ತಾರೆ.